ಜನರಿಗೆ ತಲುಪಿಸುವಲ್ಲಿ ನಿಮ್ಮೆಲ್ಲರದು ಕಾಂಟ್ರಿಬ್ಯೂಷನ್ ತುಂಬಾ ಇದಾಗಿದೆ ಇದು ಎಲ್ಲ ಪ್ರೆಸ್ ಮೀಟ್ಗಳಲ್ಲಿ ತುಂಬ ಮಾಡಿದ್ದೀವಿ ಬಟ್ ನಿಮ್ಮದು ಮೀಡಿಯಾ ಇನ್ನೂ ಎಫೆಕ್ಟಿವ್ ಆಗಿ ನಮಗೆ ಯೂಸ್ ಆಗಬೇಕು ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಮೀಟ್ ಮಾಡ್ತಾ ಇದ್ದೀವಿ ದಯವಿಟ್ಟು ಸಹಕರಿಸಿ ಕನ್ನಡ ಜನರಿಗೆ ಇದನ್ನ ತಲುಪುವಾಗ ಮಾಡಿ ಅಂತ ಕೇಳ್ಕೊಳ್ತೀನಿ ನಾನು ನಾನು ಸತ್ಯ ಶ್ರೀನಿವಾಸನ್ ಇವಾಗ ಆಗಸ್ಟ್ ಫಸ್ಟಿಗೆ ಕೆಲಸಗಳು ನಡೀತಾ ಇದೆ ಎಲ್ಲ ಕಡೆನೂ ಪ್ರಿಂಟು ಮತ್ತು ಸ್ಯಾಟ್ಲೈಟು ಎಲ್ಲ ಕಡೆಯೂ ಪ್ರಮೋಷನ್ಸು ಪಬ್ಲಿಸಿಟಿ ನಡೀತಾ ಇದೆ ಡಿಜಿಟಲಲ್ಲೂ ಮಾಡ್ತಾಯಿದ್ದೀವಿ ನಿಮ್ಮ ಸಪೋರ್ಟ್ ಇರಬೇಕು ನಮಗೆ ಇದು ಫುಲ್ಲಿ ನ್ಯೂ ಟೀಮ್ ಅದು ಎಲ್ಲ ಮೇನ್ ಕ್ಯಾರೆಕ್ಟರ್ಸ್ ಎಲ್ಲ ನ್ಯೂ ಟೀಮ್ ಮಾಡಿದ್ದಾರೆ ಡೈರೆಕ್ಷನ್ನು ಮ್ಯೂಸಿಕ್ಕು ಕ್ಯಾಮ್ರಾ ಎಲ್ಲ ಫಸ್ಟ್ ಟೈಮರ್ಸು ಇದು ನೀವು ನೋಡಿರಬೇಕು ಜಾನರೂ ಒಂಥರ ಡಿಫ್ರೆಂಟ್ ಜಾನರ್ ಇದೆ ಇವಾಗ ಸದ್ಯಕ್ಕೆ ಯಾವುದು ಫಿಲಮಿ ಜಾನರ್ಗಳು ಬಂದಿಲ್ಲ ನಾವು ನಮಗೆ ನಂಬಿಕೆ ಇರೋದು ವಿ ಎಫ್ ಡನ್ ಡನ್ ಅವ್ರ ಜಾಬ್ ನಾವು ನಮಗೆ ವಿ ವಾಂಟ್ ಯುವರ್ ನಿಮ್ಗೆ ಸಪೋರ್ಟ್ ಬೇಕಾಗಿದೆ ಜನಗಳಿಗೆ ತಲುಪಿಸಬೇಕು ಅಂತ ಸೊ ಇವತ್ತಿನ ಇದಕ್ಕೆ ನಾವು ವಿ ವಿಲ್ ಫ್ರೀ ಫ್ಲೋಯಿಂಗ್ ಇಡಿ ನೋ ಕ್ವೆಶನ್ ಇಸ್ ಆಫ್ ಲಿಂಗ್ ಯಾವ ಕ್ವೆಶನ್ ಬೇಕಾದ್ರೆ ಕೇಳಿ ಬಜೆಟ್ ಮಾತ್ರ ಕೇಳಬೇಡಿ ನಾವು ಆನ್ಸರ್ ಮಾಡ್ತೀವಿ ನಮಗೆ ಮೇಯ್ನ್ ಏನಂದ್ರೆ ವಿ ವಾಂಟ್ ಹ್ಯಾವ್ ದಟ್ ಕಾನ್ವರ್ಸೇಷನ್ ಯಾಕಂದರೆ ನೀವು ಬಂದು ಯು ಆರ್ ಕ್ರಿಟಿಕಲ್ ಬಿಟ್ವೀನ್ ದ ಆಡಿಯನ್ಸ್ ಆ್ಯಂಡ್ ದಿ ಪ್ರೊಡಕ್ಷನ್ ಹೌಸ್ ನಿಮಗೆ ಇದು ನಾವು ಮಾಡೋದು ಏನಂತ ಅರ್ಥ ಆಗಿತ್ತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ತೊಗೊಂಡೋಗಿ ಆಡಿಯನ್ಸ್ಗೆ ಹೇಳ್ತೀರಾ ಅಂತಂದ್ರ ಒಂದು ನಂಬಿಕೆ ಇದೆ ನಮಗೆ ಸೊ ಥ್ಯಾಂಕ್ ಯು ಬಂದಿದ್ದಕ್ಕೆ ಇಲ್ಲಿ ಸ್ಪೆಂಡಿಂಗ್ ದಿ ಈವ್ನಿಂಗ್ and uh, hopefully this it will be a fruitful discussion for both of us so than hisro priyanka balali you noted the teaser noted the trailer ನಾವು ನಾ ಜನ ಚೆನ್ನಾಗಿರೋದ್ರಿಂದ ನಾನು ನಿಮ್ಮ ಒಪಿನಿಯನ್ ನನ್ನ ಒಪಿನಿಯನ್ ನನಗೆ ಗೊತ್ತಾಗಬೇಕಿತ್ತು ಹೇಗೆ ಅನಿಸುತ್ತೆ ಟೀಸರ್ ಟ್ರೇಲರ್ ನೋಡಿದ್ರೆ ನೀವು ಮತ್ತೆ ಹೇಳ್ಬೋದು ನನಗೆ ನಿಮ್ಮ ಒಪಿನಿಯನ್ ಏನು ಆ್ಯಸ್ ಅನ್ ಆಡಿಯನ್ ನೀವು ನೋಡಬೇಕಾದ್ರೆ ಒಂದು ಟೀಸರ್ ನೋಡಬೇಕಾದ್ರೆ ನಿಮ್ಮ ಆ್ಯಸ್ ಅನ್ ಆಡಿಯನ್ ಏನು ನೋಡ್ತೀರ ನೀವು ಸೊ ನಿಮ್ಮ ಒಪಿನಿಯನ್ ಏನು ಅನಿಸ್ತು ನಿಮ್ಮ ಫಸ್ಟ್ ಟೈಮ್ ನೀವು ನೋಡಿದಾಗ ಅಥವಾ ಸಾಂಗ್ ಕೇಳಿದಾಗ ಕಂಪ್ಲೀಟ್ ಕಾಂಟೆಂಟ್ ನೋಡಿದಾಗ ನಿಮ್ಗೇನು ಅನಿಸುತ್ತೆ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಇದರಲ್ಲಿ ಅನ್ನೋದನ್ನು ನಿಮ್ಮ ನಮ್ಗೆ ಹೇಳಿದೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಆ್ಯಂಡ್ ಐ ಗೆಸ್ ನೀವು ನಮ್ಮ ಜರ್ನಿ ಫ್ರಮ್ ದ ಬಿಗಿನಿಂಗ್ ನೀವು ಯಾವಾಗಲೂ ನಮ್ಮ ಜೊತೇಲಿದ್ದೀರಾ ಸೊ ನಿಮ್ಮ ಆದಷ್ಟು ನಿಮ್ಮ ಫಸ್ಟ್ ಸರ್ಕಲ್ಗೆ ನಿಮ್ಮ ಸೆಕೆಂಡ್ ಸರ್ಕಲ್ಗೆ ಈ ವಿಷಯನ ಮುಗಿಸಿ ಈ ವಿಷಯನ ಹೇಳಿ ಇದೊಂದು ಈ ಥರದೊಂದು ಫಿಲ್ಮ್ ಬರ್ತಾ ಇದೆ ಹೊಸೊಬ್ಬರು ಮಾಡ್ಕೊಂಡಿದ್ದಾರೆ ಫಿಲ್ಮ್ ಚೆನ್ನಾಗಿದೆ ಅಂತ ಎಷ್ಟೋ ಸಿನಿಮಾ ಹೊಸೊಬ್ರೆ ಕಂಪ್ಲೀಟ್ ಹೊಸೊಬ್ಬರೇ ಮಾಡಿ ನಾವು ಸೂಪರ್ ಹಿಟ್ ಆಗಿರೋದು ನೋಡಿದೀನಿ ಯಾಕಂದರೆ ಕಾಂಟೆಂಟ್ ಮಾತಾಡಿದೆ ಹಾಗಾಗಿ ಸೂಪರ್ ಹಿಟ್ ಆಗಿದೆ ಇದು ಈ ಸಿನಿಮಾನು ಹಾಗೇ ಕಾಂಟೆಂಟ್ಸ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಚೆನ್ನಾಗಿದೆ ಎಲ್ಲರೂ ತುಂಬ ಚೆನ್ನಾಗಿ ಪಫಾರ್ಮೆನ್ಸ್ ಮಾಡಿದ್ದಾರೆ ಪ್ರೊಡಕ್ಷನಿಂದ ಯಾವುದೇ ರೀತಿಯೂ ಅವರು ಕೈ ಹಿಂದೆ ಮಾಡಿಲ್ಲ ಎಲ್ಲದಕ್ಕೂ ಅವರು ಚೆನ್ನಾಗಿ ಏನೋ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗೂ ಸೊ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಅಂದರೆ ನಿಮ್ಮ ಫಸ್ಟ್ ಸರ್ಕಲಲ್ಲಿರೋರಿಗೆ ಇದನ್ನು ತಲುಪಿಸಿ ಆಲ್ರೆಡಿ ಬುಕ್ ಮೈ ಶೋ ಅಲ್ಲಿ ನಾವು ಇದ್ದೀವಿ ಸೊ ಬುಕ್ ಮೈ ಶೋ ಹೋಗಿ ಐ ಆಮ್ ಇಂಟ್ರೆಸ್ಟೆಡ್ ಅಂತ ಕೊಡಿ ಸೊ ಅದರಿಂದ ನಮ್ಗೆ ತುಂಬ ರೀಚ್ ಸಿಗುತ್ತೆ ಒಳ್ಳೆಯ ಥಿಯೇಟರ್ಸ್ ಸಿಗುತ್ತೆ ಸಿಟಿ ಒಳಗಡೆ ವಿಸಿಬಿಲಿಟಿ ಜಾಸ್ತಿ ಇರುತ್ತೆ ಸೊ ಇವಾಗ ಮಂತ್ರಿ ಮಾಲಲ್ಲಿ ಒಂದು ಒಂದು ಥಿಯೇಟ್ರ್ ಇದೆ ಅಂತ ಅಂದರೆ ನಾವು ಇಂಟ್ರೆಸ್ಟೆಡ್ ಅಂತ ಕೊಟ್ಟರೆ ಅವಕ್ಕೆ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ ನೋಡಲಿಕ್ಕೆ ಅಂತ ಒಳ್ಳೆ ಥಿಯೇಟರ್ಸ್ ಸಿಗುತ್ತೆ ಸೊ ಇದೆಲ್ಲ ನೀವು ನಿಮ್ಮ ಫಸ್ಟ್ ಸರ್ಕಲ್ ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ಯಾಮಿಲಿ ಹಾಗೆ ಹೇಳಿ ನಾವು ಟೀಮ್ ಅವ್ರ ಜೊತೆ ಜೊತೆಗೆ ಮಾತಾಡಿದ್ದೀವಿ ಅಂತ ಅವ್ರು ಖಂಡಿತ ಫಿಲ್ಮ್ ನೋಡ್ಕೊಂಡು ಬಂದಮೇಲೆ ವಿಲ್ ಬಿ ಅ ಪ್ರೌಡ್ ಫೀಲಿಂಗ್ ಫಾರ್ ಆಲ್ ಫಸ್ಟ್ ಸೊ ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ ಇಟ್ಸ್ ಅ ರಿಕ್ವೆಸ್ಟ್ ನೀವು ಮಾಡಲೇ ನೀವು ಮಾಡಲೇಬೇಕು ಅಂತ ಹೇಳ್ತಾರೆ ಇಟ್ಸ್ ಅ ರಿಕ್ವೆಸ್ಟ್ ಚಾಂಬಲ್ ರಿಕ್ವೆಸ್ಟ್ ಸೊ ನಿಮ್ಮ ಫಸ್ಟ್ ಫ್ರೆಂಡ್ಸ್ ನಿಮ್ಮ ಫಸ್ಟ್ ಸರ್ಕಲ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಹೇಳಿ ಸಿನಿಮಾ ನೋಡಲಿಕ್ಕೆ ಬುಕ್ ಮೋನ ಆಲ್ರೆಡಿ ಇದೆ ಯು ಸಿ ಸೀನ್ ಸೊ ಐ ಗೆಸ್ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಥಿಯೇಟರ್ಸ್ ಅಲಾಟ್ ಆಗುತ್ತೆ ದಯವಿಟ್ಟು ಸಿನಿಮಾ ಸಿನಿಮಾ ಬಂದ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ನಾನೇ ಮತ್ತ ಈಗ ಎಲ್ಲರೂ ಮಾತಾಡಿದಾಗೆ ನಾವು ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲಿ ತುಂಬ ತೋಡಿಸ್ಕೊಂಡಿದ್ದೀವಿ ಮತ್ತು ನೀನು ಲಾಸ್ಟ್ ತ್ರೀ ಡೇಸಿಂದ ನಾನು ಮೈಸೂರಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾಯಿದ್ದೆ ಹೇಗಿದೆ ರೆಸ್ಪಾನ್ಸು ಪಬ್ಲಿಕ್ ಅಂತ ಹೇಳ್ಬಿಟ್ಟು ಇದುವರೆಗೂ ನಾವು ಟೀಸರ್ ಟೀಸರ್ಟ್ರೆಲ್ಲ ತೋರಿಸಿದ್ದೀವಿ ನನ್ನ ಮುಂದೆ ಚೆನ್ನಾಗಿದೆ ಅಂತೇಳಿ ಹಿಂದೆ ಹೋಗಿ ಚೆನ್ನಾಗಿಲ್ಲ ಅಂತ ಹೇಳೋ ಸಾಧ್ಯತೆಗಳು ಕೂಡ ಇರುತ್ತೆ ಹೇ ಬೇಜಾರಾಗ್ತಾನೆ ಗುರು ಅಂತ ಹೇಳ್ಬಿಟ್ಟು ಬಟ್ ಬೇರೆಯವ್ರನ್ನ ಬಿಟ್ಟು ನಾನು ಕೇಳಿಸಿದ್ದೀನಿ ನಿನ್ನ ಫ್ರೆಂಡ್ಸು ತೋರಿಸು ನಮ್ಮ ಫ್ರೆಂಡು ಅಣ್ಣನ ಏನು ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಬೇಡಿ ನೀವು ಪರ್ಸ್ನಲ್ ಆಗಿ ಹೋಗಿ ಚೆಕ್ ಮಾಡಿ ಹೇಳಿ ಅಂತ ಹೇಳಿದಾಗ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಏಯ್ ಯಾರು ಗುರು ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಸೊ ನಾನೇನು ಕೇಳ್ಕೊತೀನಿ ಅದನ್ನು ನಿಮಗೆ ದಯವಿಟ್ಟು ನಮ್ಮ ಈ ಒಂದು ಶ್ರಮಕ್ಕೆ ನೀವು ಕೈ ಜೋಡಿಸಿ ಸಾಕಷ್ಟು ಜನಗಳಿಗೆ ತಲುಪುವಂಥ ಕೆಲಸದಲ್ಲಿ ನಿಮ್ಮ ನೀವು ಕೂಡ ನಮಗೆ ಸಹಾಯ ಮಾಡಿ ಅಂತ ನಾನು ನಾನು ಹಿಂಗೆ ಕೇಳಬೇಕು ಅಂತ ಗೊತ್ತಾಗ್ತಿಲ್ಲ ಕೇಳ್ತೀನಿ ದಯವಿಟ್ಟು ಸಹಾಯ ಮಾಡಿ ರೀಸನ್ ಏನಂದ್ರೆ ಚೆನ್ನಾಗಿಲ್ಲ ಅಲ್ಲಿ ನೋಡಿದ್ದೀನಿ ಅದು ಕಾಪಿ ಇದು ಅಂತ ಯಾರೂ ಕೂಡ ಹೇಳಿಲ್ಲ ಕಂಟೆಂಟ್ ಫ್ರೆಶ್ ಆಗಿದೆ ಈ ಥರ ಸಿನಿಮಾಗಳು ಬರಬೇಕು ಅಂತ ಈಗ ಕಿಶೋರ್ ಸರ್ ಕೂಡ ಲಾಸ್ಟ್ ಅದೇ ಮಾತು ಹೇಳಿದರು ಟ್ರೇಲರ್ ಲಾಂಚಲ್ಲಿ ಒಂದು ಅಬ್ಬರದ ಸಿನಿಮಾಗಳು ನಮ್ಮ ಉಪ ಸಂಸ್ಕೃತಿಗಳು ಇದೆಲ್ಲ ಎಷ್ಟು ನಾವು ಈ ಉಪಸಂಸ್ಕೃತಿಗಳನ್ನ ನಾವು ಮರ್ತೇ ಹೋಗಿದ್ದೀವಿ ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಕಥೆಗಳಿದ್ದಾವೆ ಈ ಥರ ಕಥೆಗಳು ಬರಬೇಕು ನಮ್ಮ ಸಂಸ್ಕೃತಿ ಉಳಿಬೇಕು ಈಗ ಮಡಿಕೇರಿ ಅಲ್ಲಿರೋ ಒಂದು ಕಲ್ಚರ್ ಕೂಡ ನಾವು ಈ ಸಿನಿಮಾ ಸಿನ್ಮಾ ತೆರೆ ಮೇಲೆ ಇದ್ದೀವಿ ಈ ಸಿನಿಮಾದಲ್ಲಿ ಸಾಕಷ್ಟು ವಿಷಯಗಳಿರುತ್ತೆ ಅದು ನಾನು ಡೆಫಿನೆಟ್ಲಿ ಎಂಜಾಯ್ ಮಾಡೇ ಮಾಡ್ತೀರಾ ಬಟ್ ನಾವೊಬ್ಬರು ಕನ್ನಡಿಗರಂಗೆ ನಾವು ಬೇರೆ ಭಾಷೆ ಬೇರೆ ಬೇರೆ ಭಾಷೆಗಳ ಸಿನಿಮಾಗಳಿಗಿಂತ ಕಮ್ಮಿ ಇಲ್ಲ ನಾವು ಶ್ರಮ ಹಾಕಿ ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋದಕ್ಕೆ ನಾವು ಕೂಡ ಒಂದು ಪ್ರಯತ್ನ ಮಾಡಿದ್ದೀವಿ ಇದಿಷ್ಟೊಂದು ನನ್ನ ಕಡೆಯಿಂದ ದಯವಿಟ್ಟು ನೀವು ಮನಸ್ಸಿಗೆ ತಗೊಳ್ಳಿ ದಯವಿಟ್ಟು ಮನ್ಸಿಗೆ ತಗೊಂಡು ನೀವು ಹತ್ತು ಜನಕ್ಕೆ ತೋರಿಸಿದ್ರು ನಮಗೆ ಅದು ತುಂಬ ದೊಡ್ಡ ಒಂದು ನಮಗೆ ಸಿನಿಮಾ ಒಂದು ಸಪೋರ್ಟ್ ಸಿಗುತ್ತೆ ನಿಲ್ಲುತ್ತೆ ಥಿಯೇಟ್ರಲ್ಲಿ ಎಷ್ಟು ಜನ ಸ್ಕ್ರೀನ್ಸ್ ಕೊಡಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾರೆ ಬಟ್ ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು ಸಿನಿಮಾ ಚೆನ್ನಾಗಿ ಬಂದಿರೋದು ನಮ್ಗೆ ಕಾರಣಕ್ಕೊತಾರೆ ಅಷ್ಟೇ ನಿಮ್ಗೆ ಕೇಳ್ತೀರ ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ರಾಜಕರ್ಯ ಅಂತ ಸ್ಪೆಷಲಿ ಥ್ಯಾಂಕ್ಸ್ ಎಲ್ಲ ಇಷ್ಟ ಈವ್ನಿಂಗ್ ಸ್ಪೆಂಡ್ ಮಾಡ್ತಾ ಇರೋದಕ್ಕೆ ಹೇಳ್ತು ಮೊತ್ತ ಇದು ಕೊಡಗಿನ ಕತೆ ಕೊಡಗನ್ನು ಯಾವಾಗಲೂ ತಂಪಾಗಿರುತ್ತೆ ಹಸರಾಗಿರುತ್ತೆ ಅಂತ ಹೇಳ್ಕೊಂಡು ಬಂದಿದ್ದೀವಿ ನಾವು ಕೆಂಪಾಗಿರುತ್ತೆ ಬಿಸಿಯಾಗಿರುತ್ತೆ ಅಂತ ತೋರಿಸೋ ಕೊಟ್ಟಿದ್ದೀವಿ ಆ್ಯಂಡ್ ವಾಟ್ ಐ ಬಿಲೀವ್ ಇವೀಸ್ ಸತ್ಯ ಸರ್ ಹೇಳ್ದಂಗೆ ಫಿಲಮ್ ಮೇಕರ್ಸ್ಗೂ ಆಡಿಯನ್ಸ್ಗೂ ಬ್ರಿಡ್ಜ್ ನೀವೇ ಸೊ ನಿಮಗೆ ಟೀಸರ್ ಟ್ರೆಲ್ಲರ್ ನೋಡಿದಿರ ಯೂಟ್ಯೂಬಲ್ಲಿ ನನ್ನ ಸಾಂಗ್ಸ್ ಇದೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಆಡಿಯನ್ಸ್ ಇದನ್ನ ತಲುಪಿ ಇನ್ನಷ್ಟು ಕ್ವಶನ್ ಅನ್ಸಲ್ಲಿ ಮಾತಾಡ್ಬೋದು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರುಹಾನಾರಿ ಅಂತ ಮೊದಲಿಗೆ ಎಲ್ಲರೂ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ ಯು ಇಲ್ಲಿ ಇರೋ ಪ್ರತಿಯೊಬ್ಬರು ಕೂಡ ಅದೊಂದು ಶಕ್ತಿ ನಿಮ್ಮ ಶಕ್ತಿ ನಿಮ್ಮ ಬಲ ನಮ್ಮ ಸಿನಿಮಾಗೆ ಇದ್ದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಕಂಟೆಂಟ್ ಜನರನ್ನು ತಲುಪುತ್ತೆ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವಂತ ಪ್ರಯತ್ನ ಅಂತ ದಯವಿಟ್ಟು ಮಾಡಿ ಥ್ಯಾಂಕ್ ಯು ಸೊ ಮಚ್ ಶುಭ ಸಂಜೆ ಎಲ್ಲರಿಗೂ ಹೇಗಿದ್ದೀರಾ ಥ್ಯಾಂಕ್ ಯು ಸೊ ಈಗಾಗಲೇ ನಮ್ದು ಟೀಸರ್ ನೋಡಿದ್ದೀರಾ ಟ್ರೈಲರ್ ನೋಡಿದ್ದೀರಾ ಹಾಡುಗಳು ಕೇಳಿದ್ದೀರಾ ಅದೆಲ್ಲ ನಿಮ್ಗೊಂದು ಒಳ್ಳೆ ಅನುಭವ ಕೊಡ್ತಾ ಇದೆ ಒಂದು ಹೊಸತನ ಕೊಡ್ತಾ ಇದೆ ಅಂತ ಒಂದು ನಂಬಿಕೆ ನಮಗೂ ಬಂದಿದೆ ನಿಮ್ಮ ಹತ್ರ ಎಲ್ಲ ಮಾತಾಡಿದಾಗ ಸೊ ಇದು ನಿಮ್ಗೆ ಎಷ್ಟು ಜನಕ್ಕೆ ಆಗುತ್ತೆ ಎಷ್ಟು ಜನಕ್ಕೆ ತಲುಪಿಸಿ ಸೊ ನಮಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಕೊಡಿ ಥ್ಯಾಂಕ್ ಯು ಸೊ ಮಚ್ ಹೋದ್ಮೇಲೆ ಕೆಲವರಿಗೆ ಟ್ರೈಲರ್ ಎಲ್ಲ ತೋರ್ಸಕ್ ಕಾಲ್ ಮಾಡ್ಬಿಟ್ಟು ಸರ್ ಸಕ್ಕತ್ತಾಗಿದೆ ಸರ್ ಇವತ್ತು ನಾನು ಕಳಿಸ್ತಾ ಇದ್ದೀನಿ ಅಂತ

ಸರಿ ಇದೆ ಜನ ಪ್ರತಿ ಪ್ರಶ್ನೆಯಲ್ಲಿ ಇಲ್ಲಿ ಪ್ರತಿ ಪ್ರಶ್ನೆಯಲ್ಲಿ ಇಲ್ಲಿ ಕೊಡು ಸರ್ ಕರ್ನಾಟಕ ತುಂಬಾ ತುಂಬಾ ಸರ್ ನನಗೆ ಬೈತವ್ರೆ ಹೋಗಿ ಏನಕ್ಕೆ ನಮ್ದು ಯಾವ ಮೇನ್ ಸ್ಟ್ರೀಮ್ ಬಿಟ್ಟು ಇಲ್ಲಿ ಬಂದಿದ್ದೀಯ ಅಂತ ಸೊ ಕೊಡುಗಳೆ ನಾನು ಐ ಹ್ಯಾವ್ ಸೋ many ಪಾಯಿಂಟ್ಸ್ ಟು ಪ್ರೂವ್ ಸೋ ನನ್ನ ಫ್ಯಾಮಿಲಿಗೂ ನಾನು ಪ್ರೂವ್ ಮಾಡಬೇಕಾಗಿರೋದಿದೆ ಡೆಫಿನೆಟ್ ಆಗಿ ಕೊಡುಗಳೆ ಮೆನ್ಷನ್ ಮಾಡ್ತೀನಿ ಸಂದೀಪ್ ಸರ್ ಇನ್ನೊಂದು ನಾವು ನಮ್ಮ ಮನೆಯಿಂದ 3 ಕಿಲೋಮೀಟರ್ ದೂರದಲ್ಲಿ ಶೂಟ್ ಮಾಡ್ತೀವಿ ಜಸ್ಟ್ ಮೂರೇ ಮೂರು ಕಿಲೋಮೀಟರ್ ಐವತ್ತೈದು ದಿನ ಅಲ್ಲಿ ಇದ್ವಿ ನಮ್ಮ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಶೂಟಿಂಗ್ ನೋಡಕ್ ಬಂದಿವಿ ಆಯ್ತಾ ಹಾಗಂತ ನಾವು ಕೊಡಗಿನ ಬಾಗಿ ಬಿಟ್ಟಿಲ್ಲ ಸರ್ ಇವತ್ತು ಇನ್ನೂರು ಚಿಲ್ರೆ ಒಂದು ಸ್ಟಿಕ್ಕರ್ ಓಡ್ಸಿದ್ವಿ ನಮ್ಗೆ ಕೊಡಗು ಇಂಪಾರ್ಟೆಂಟ್ ಆಗಿರ್ಲಿಲ್ಲ ಅಂದ್ರೆ ಅಷ್ಟ್ ಮಾಡ್ತಿರ್ಲಿಲ್ಲ ಇವನು ಒಂದ್ ಸ್ಟಿಕ್ಕರ್ಗೆ ಫಾಸ್ಟ್ ಆಗತ್ತೆ ಅವರೇ ಎಲ್ಲರಿಗೂ ಸಿನಿಮಾ ಕೂಡ

ಇಷ್ಟು ಪೇ ಮಾಡಿ ಆಮೇಲೆ ನಾನು ಕೂಡ ಒಬ್ಬ ಆಡಿಯನ್ ಆಗಿ ಸರ್ ಥಿಯೇಟರ್ಗೆ ಹೋಗಿ ಮಿಸ್ಲೀಡ್ ಆಗಿದೆ ನಮಗೂ ಕೂಡ ಆಸೆ ಬರ್ತಾರೆ ಅಣ್ಣ ಅಂತಾರೆ ನಮಗೆ ಯಾರ ಅಣ್ಣ ಯಾರ ಅಕ್ಕ ಏನೋ ಗೊತ್ತಾಗ್ತಿಲ್ಲ ದೇವ್ರನ್ನೇ ಗೊತ್ತಾಗ್ತಿಲ್ಲ ಸರ್ ನಾನು ನೂರ್ ಇಪ್ಪತ್ತು ರೂಪಾಯಿ ನಾನು ದುಡ್ಡು ಬಿಟ್ಟು ತಗೊಂಡೋಗಿ ನಂಗೆ ಕಷ್ಟಪಟ್ಟು ದೇವ್ರ ಸೋತಿರ ಸುರಿಸಿ ದುಡಿದಿರೋ ದುಡ್ಡು ತಗೊಂಡೋಗಿ ಥಿಯೇಟರ್ಗೆ ಹೋಗೋದು ಇಲ್ಲಿ ಏನೋ ಹೇಳ್ತಾರೆ ಅಲ್ಲಿ ಏನು ಇರೋಲ್ಲ ಸೊ ಆ ರೀತಿ ನಾವು ನಮ್ಮದು ಸಿನಿಮಾ ನಾವು ಮಿಸ್ಲಿಪ್ ಮಾಡಲ್ಲ ಪೇಟ್ ರೂ ಆ ಥರ ನಮಗೆ ನಮ್ಮ ಇದು ಅಲ್ಲಿ ಇಲ್ಲ ಸರ್ ಅದು

ಸೊ ನೀವೆಲ್ಲ ಇವತ್ತು ಸೇರಿರೋದು ಒಂದು ಒಂದೇ ಒಂದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು ಒಂದು ನಿಮ್ಮ ನಿಮ್ಮ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸ್ಗೆ ಒಂದು ಚಿಕ್ಕ ವೀಡಿಯೋ ಮಾಡಿ ಈ ಥರ ಈ ಕಂಟೆಂಟ್ ಒಂದು ಸೇರಿ ನೋಡೋಕೆ ಹೇಳಿ ಸರ್ ಟ್ರೀ ಟೀಸರ್ ಟ್ರೇಲರ್ ನೋಡಿದ್ರೆ ನಮ್ಮ ಒಂದು ಒಂದು ಲೆವೆಲ್ಗೆ ಒಂದು ಹೆಲ್ತಿ ಹೆಲ್ತಿ ವೇಯಲ್ಲಿ ನಮಗೆ ರೀಚ್ ಆಗುತ್ತೆ ಯಾ ಬುಕ್ ಮೈ ಶೋಲ್ ಕೂಡ ಒಂದು ಇಂಟ್ರೆಸ್ಟೆಡ್ ಅಂತ ಆಗ್ತದೆ ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬರ್ಸ್ಗೂ ಹೇಳಿದ್ರೆ ಅದು ತುಂಬ ಹೆಲ್ಪ್ ಆಗುತ್ತೆ ಸರ್ ಅದೊಂದು ಅವ್ರನ್ನ ಹೇಗಾದ್ರು ಟ್ರೈಲರ್ ಹೋಗ್ಬೋದು ಕರ್ಕೊಂಡು ಬನ್ನಿ ಥಿಯೇಟರ್ ಹೋಗ್ಬೋದು ನಾವು ಕರ್ಕೊಂಡು ಹೋಗ್ತೀವಿ